ಅಂತ ಕರ್ಮ ಅನ್ನೋದು ಹೆಂಗ ಅಂತಂದ್ರೆ ಪ್ರಾರಬ್ಧ ಅಂತ ಕರೀತಾರೆ ಕರ್ಮಕ್ಕೆ. ಈ ಕರ್ಮ ಹೆಂಗಿರ್ತೈತೆ ಅಂತಂದ್ರ, ಈಗ ನಾವು ಮನಿ ಕಟ್ತೀವಿ, ಹೌದಾ? ಆ ಮನಿ ಕಟ್ಟಬೇಕಾಗಿತ್ತಂದ್ರೆ ಮೊದಲು ಏನ್ ಮಾಡ್ತೀವ್ರಿ? ಒಂದು ಬಿಳಿ ಹಾಳ್ಯಾಗ ಸ್ಕೆಚ್ ಹಾಕಿಸ್ತೀವಿ, ಹೌದಾ? ಇಲ್ಲಿ ಅಡಿಗೆ ಮನೆ ಇರಬೇಕು, ಇಲ್ಲಿ ಕಿಚನ್ ಇರಬೇಕು, ಇಲ್ಲಿ ಹಾಲ್ ಇರಬೇಕು, ಇಲ್ಲಿ ಬೆಡ್ರೂಮ್ ಇರಬೇಕು, ಇಲ್ಲಿ ಟಾಯ್ಲೆಟ್, ಇಲ್ಲಿ ಬಾತ್ರೂಮ್, ಇಲ್ಲಿ ದೇವ್ರ ಕೊಲಿ ಅಂತ ಹೆಂಗ ನಾವೊಂದು ಸ್ಕೆಚ್ ಹಾಕಿಸ್ತೀವಲ್ಲ, ಹಂಗ ಪ್ರಾರಬ್ಧ ಕರ್ಮ ಅನ್ನೋದು ಕೂಡ ಹಂಗ. ನಾವು ಹುಟ್ಟಿ ಜನ್ಮಕ್ಕೆ ಬರ್ಬೇಕಾಗಿತ್ತಂದ್ರ ಕರ್ಮ ಏನೋ, ನೀ ಇದನ್ನಿದನ್ನ ಮಾಡ್ಬೇಕಪ್ಪ, ನೀ ಹಿಂಗ ಇರ್ಬೇಕಪ್ಪ ಅಂತಕ್ಕಂಥದ್ದನ್ನ ಆ ಕರ್ಮ ನಿರ್ಧಾರ ಮಾಡ್ತದ. ಅದಕ್ಕೆ ಹೇಳ್ತಾರ, ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ. ಅದು ನಮಗ ಬರಬೇಕಾಗಿತ್ತು ಅಂತ ನಮ್ಮ ಕರ್ಮದೊಳಗೆ ಬಂದಿದ್ದು ಬರ್ದಿದ್ರ ಅದು ಬಂದ ಬರ್ತದ. ನಮಗ ಬರಬಾರ್ದು ಅಂತಕ್ಕಂಥದ್ದಿತ್ತು ಅಂತಂದ್ರ ನೀ ಏನ ತಿಪ್ಪರ್ಲಾಗ ಹಾಕಿದ್ರು ಕೂಡ ಅದು ನಿನ್ನ ಜೀವನದೊಳಗ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ನಮ್ಮ ಕರ್ಮ ಸಿದ್ಧಾಂತ ಏನೈತಲ್ಲ, ಎಲ್ಲಾ ನೀನ ತಾಯಿ ಅಂತ ಆ ಭಗವತಿಯನ್ನ ನೆನೆದು ನಾವು ನಮ್ಮ ಜೀವನವನ್ನ ಮಾಡಬೇಕು ಅಂತಕ್ಕಂಥ ವಿಷಯವನ್ನ ಚಿದಾನಂದ ಅವಧೂತರು ಈ ದೇವಿ ಪುರಾಣದ ಮುಖಾಂತರ ನಮಗೆ ತಿಳಿಸಿರ್ತಕ್ಕಂಥದ್ದು. ಹೀಗೆ ನಾಳೆಯ ದಿವಸ 4ನೇ ಅಧ್ಯಾಯ ಪ್ರಾರಂಭ ಆಗ್ತದ. ಆ 4ನೇ ಅಧ್ಯಾಯದೊಳಗ ಚಿದಾನಂದ ಅವಧೂತರು ಏನು ವಿಷಯವನ್ನ ತಿಳಿಸ್ತಾರ ಅಂತಕ್ಕಂಥದ್ದನ್ನ ನಾಳೆ ದಿವಸ ನಾವು ನೀವು ನೋಡೋಣ ಅಂತ ಹೇಳ್ತಾ, ಪೂರ್ವ ಪೀಠಿಕೆಯೊಳಗೆ ಏನ್ ಹೇಳಿದ್ದೀವ್ರಿ? ನಿನ್ನೆ ಅಜ್ಜಾರ್ ಹೇಳಿದ್ರು, ಯಾವಾಗ ಬರಬಾರ್ದಂತ, ಹೂ ಹೋಗೆ ತತ್ತಿ ಅನ್ನುವಾಗ ಬರಬಾರ್ದು ಅಂತ ಹೇಳಿದ್ರ. ಅವತ್ ನೀವು ಹೆಂಗ್, ಇವತ್ತು ನೀವು ಹೆಂಗ್ ಮಾಡಿದ್ರಿ ಅಂತಂದ್ರ, ನಮಗ ಹೂನು ಬ್ಯಾಡ್ರಿ ತತ್ತಿನೂ ಬ್ಯಾಡ್ರಿ, ಉತ್ತತ್ತಿನ ಬಿಟ್ಟು ಬಂದ್ಬಿಟ್ರಿ ಇವತ್ತು, ಹೌದಿಲ್ಲ? ಎಷ್ಟು ಲೇಟ್ ಆಗಿ ಬಂದ್ರಿ? 6:30ಗೆ ಅಂತ ಹೇಳಿತ್ತ ಸಮಯ, ನೀವು ಬಂದಿದ್ದು ಎಷ್ಟಕ್ಕೆ ರೀ? 7, 7:30ಗೆ ಬಂದಿರಿ. ಹಂಗ ಮಾಡಬೇಡ ತಾಯಿ. ಅದಕ್ಕೆ 6:30ಗೆ ಅಂತಂದ್ರೆ ಸಮಯಕ್ಕೆ ನಾವು ಬೆಲೆ ಕೊಡ್ಬೇಕು. ಅದಕ್ಕೆ ನಾಳೆ ದಿವಸ ಸಮಯ ಕರೆಕ್ಟ್ ಸಮಯಕ್ಕೆ 6:30ಗೆ ಬಂದ್ರೆ, ಅಂದ್ರೆ ಇನ್ನೂ ಈ ದೇವಿ ಪುರಾಣ ವಿಷಯ ಬರೀ ನಾವು 2 ತಾಸಿನೊಳಗ ಸಂಪೂರ್ಣವಾಗಿ ಹೇಳಕ್ಕಾಗಲ್ರಿ, ಇನ್ನೂ ಹಾಡ್ಸಿ ಹಾಡ್ಸಿ ಹೇಳಾಕತ್ತೀವಿ ನಾವು, ಹೌದಾ? ಮತ್ತೆ ಇದ್ರೊಳಗ ನೀವು ಲೇಟ್ ಆಗಿ ಬಂದ್ರೆ ಇನ್ನೂ ಕಟ್ ಮಾಡ್ಬೇಕಾಗತ್ತೆ ನಾವು. ಇನ್ನೂ ಉದಾಹರಣೆಗಳು, ಇನ್ನೂ ವಚನಗಳು ಅವು ಭಾಳ ಐತಿ ದೇವಿ ಪುರಾಣ ಅಂದ್ರ. ಇದೇನ್ ನಾವು ಏನ ದೇವಿ ಬಂದು ಸಂಹಾರ ಮಾಡಿದ್ ಇಷ್ಟ ತಿಳ್ಕೊಳಕತ್ತೀವಿ, ಆದ್ರೆ ತಿಳಿದು ನೋಡಿದ್ರೆ ದೇವಿ ಪುರಾಣ ಏನ ಒಂದು ತಿಂಗಳಲ್ಲ, 3 ತಿಂಗಳು ಕಂಟಿನ್ಯೂ ಹಚ್ಚಿದ್ರು ಕೂಡ ಈ ದೇವಿ ಪುರಾಣ ಮುಗಿಯಂಗಿಲ್ಲ. ನೆನಪಿಟ್ಟುಕೋರಿ. ಇದ್ರೊಳಗೆ ಸ್ವಲ್ಪ ಮಾತ್ರ ಕೊಟ್ಟಾರ, ಇದಕ್ಕೆ ಆಧಾರವಾಗಿಟ್ಟುಕೊಂಡು ಇನ್ನೊಂದು ಗ್ರಂಥ ಬರ್ದಾರ ಚಿದಾನಂದ ಅವಧೂತರ. ಏನ್ ಇದ್ರೊಳಗೆ ಸ್ವಲ್ಪ ಏನು ಕೊಟ್ಟಾರಲ್ಲ, ಬರೀ ಕರ್ಮಕಾಂಡ ಹಿಂಗೈತಪ್ಪ ಅಂತ ಕೊಟ್ಟಾರ. ಅದರ ತಾತ್ಪರ್ಯ ಏನ್ ಮಾಡ್ಯಾರ ಅಂತಂದ್ರ, ಇನ್ನೊಂದು ಜ್ಞಾನ ಸಿಂಧು ಅಂತಕ್ಕಂಥ ಗ್ರಂಥದೊಳಗ ಇದರ ಸರ್ವ ತಾತ್ಪರ್ಯವನ್ನು ಕೂಡ ಅದ್ರೊಳಗೆ ಬರ್ದಾರ. ಅದನ್ನ ಇಟ್ಕೊಂಡು ದೇವಿ ಪುರಾಣ ಹೇಳ್ಬೇಕು. ಆದ್ರೆ ಅದನ್ನ ಇಟ್ಕೊಂಡು ದೇವಿ ಪುರಾಣ ಹೇಳ್ಬೇಕಂದ್ರ 3 ತಿಂಗಳು ಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಸಮಯದೊಳಗ, ಸ್ವಲ್ಪ ದಿನದೊಳಗ ಈ ದೇವಿ ಪುರಾಣ ಕೇಳ್ತೀವಿ ಅಂತಂದ್ರೆ ಸ್ವಲ್ಪ ಸಮಯಕ್ಕೆ ಬೆಲೆ ಕೊಟ್ಟು ನೀವು ಲಘು ಬಂದ್ರ ನಾವೇನ್ ಮಾಡ್ತೀವಿ, ಲಘು ವಿಷಯವನ್ನ ಪ್ರಾರಂಭ ಮಾಡ್ತೀವಿ. ಮತ್ತೆ ಹೆಚ್ಚಿನ ಹೆಚ್ಚಿನ ವಿಷಯಗಳ ತಿಳ್ಸಾಕ್ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಅದಕ್ಕೆ ನಾಳೆಯಿಂದ ಏನ್ ಮಾಡಿರ್ತಾಯಿ, 6:30ಗೆ ಸರಿಯಾಗಿ ನೀವು ಇಲ್ಲಿ ಇದ್ರಿ ಅಂತಂದ್ರ 6:40ಕ್ಕೆ ನಾವು ಪುರಾಣ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ನಾಳೆಯಿಂದ ಸರಿಯಾದ ಸಮಯಕ್ಕೆ ಬರಬೇಕು. ನಿನ್ನೇನು ಹೇಳಿದ್ದೀವ್ರಿ? ಏನ ಹೇಳ್ತಿರೋ? ಏ ಇಲ್ರಿ ಅಜ್ಜಾರ ಹೇಳಂಗಿಲ್ಲ ಅಂತೀರೋ? ನಿನ್ನ ಪ್ರಸಾದ ಏನೈತ್ರಿ? ಪ್ರಸಾದ ಏನೈತ್ರಿ ನಿನ್ನೆ? ಹುಗ್ಗಿ ಅನ್ನ ಸಾರು ಉಪ್ಪಿನಕಾಯಿ ಇದ್ದಿದ್ದಿಲ್ಲ, ಇವತ್ತು ಮಾಡ್ಸೋನ್ ತಗೋ ಉಪ್ಪಿನಕಾಯಿ. ನೋಡ್ರಿ ಏನ್ ಹೇಳಿದೀವ್ರಿ ನಿನ್ನೆ ದಿವಸ? ತಪಸ್ಸಿನ ಬಗ್ಗೆ ಹೇಳಿದೀವಲ್ರಿ. ಬ್ರಹ್ಮ ವಿಷ್ಣು ಮಹೇಶ್ವರರು ಆ ತಾಯಿಯ ಕುರಿತು ತಪಸ್ಸನ್ನ ಮಾಡಿರ್ತಕ್ಕಂಥದ್ದು ನಿನ್ನೆ ದಿವಸ ನೋಡಿದೀವಿ. ಇವತ್ತು ಪೂರ್ವ ಪೀಠಿಕೆಯೊಳಗ ಸಂಸ್ಕಾರದ ಬಗ್ಗೆ ಮಕ್ಕಳಿಗೆ ಏನ್ ಮಾಡ್ಬೇಕ್ರಿ ನಾವು? ಸಂಸ್ಕಾರ ಕಲಿಸ್ಬೇಕು. ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು, ಗುರು ಅಂದ್ರೆ ಏನು, ಮಠ ಮಂದಿರಗಳಂದ್ರೆ ಏನು ಅಂತಕ್ಕಂಥದ್ದನ್ನ ಮೊದಲು ನಾವು ನಮ್ಮ ಮಕ್ಕಳಿಗೆ ಕಲಿಸಿದೀವಿ ಅಂದ್ರೆ ಅವರ ಮುಂದೆ ಏನ್ ಮಾಡ್ತಾರ, ನಮ್ಮ ಮುಪ್ಪಿನ ಕಾಲಕ್ಕ ನಮ್ಮ ಜೊತೆ ಇದ್ದ ನಮ್ಮನ್ನ ನೋಡ್ಕೋತಾರ. ಕೇವಲ ಶಿಕ್ಷಣ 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 ಅಂತ ಅವ್ರನ್ನ ಪುಸ್ತಕ ಓದಿ ಬ್ಯಾರೆ ದೇಶಕ್ಕ ಕಳಿಸೋದು ಆಗಬಾರ್ದು. ಇವತ್ತು ಎಷ್ಟೋ ಮಕ್ಕಳಿಗೆ ತಂದೆ ಅಂದ್ರೆ ಗೊತ್ತಿಲ್ಲ, ತಾಯಿ ಅಂದ್ರೆ ಒಂದು ಸಂಬಂಧ ಅಂದ್ರನ ಗೊತ್ತಿಲ್ಲ ಇವತ್ತು ಎಷ್ಟೋ ಮಂದಿಗೆ. ತಾವಾತು, ತಮ್ಮ ಕೆಲಸ ಆತು, ತಮ್ಮ ಜಾಬ್ ಆತು, ಇಷ್ಟ ಇರ್ತಾರ. ಅಣ್ಣ, ತಮ್ಮ, ಬಂಧು, ಮಾವ, ಅಕ್ಕ, ತಮ್ಮ. ಆಗೆಲ್ಲ ಒಂದು ಏನಾರ ಫಂಕ್ಷನ್ ನಡ್ಯಾಕತ್ತಂದ್ರೆ ಮನ್ಯಾಗ ಎಲ್ಲಾರು ಸೇರ್ತಿದ್ದೀರಿ. ಅದೊಂದು ಸಂಬಂಧನ ಬೇರೆ, ಅದೊಂದು ಕುಟುಂಬನ ಬೇರೆ. ಅದಕ್ಕೆ ಅವಿಭಕ್ತ ಕುಟುಂಬ ಅಂತಕ್ಕಂಥದ್ದಿತ್ತು. ಆದ್ರೆ ಈಗ ಏನಾಗ್ಯದ, ಎಲ್ಲ ಒಡೆದು ಚೂರ್ ಚೂರಾಗಿ ನಾನು, ನನ್ನ ಹೆಂಡತಿ, ನನ್ನ ಇಬ್ಬರು ಮಕ್ಕಳು, ಮುಗಿತಿಷ್ಟ ಸಂಸಾರ ಅನ್ನಂಗಾಗ್ಯದ. ಹಂಗ ಆಗಬಾರ್ದು. ನಾವೆಲ್ಲರೂ ಹೆಂಗಿರ್ಬೇಕು ಅಂತಂದ್ರ ಒಂದು ಅವಿಭಕ್ತ ಕುಟುಂಬದಂಗೆ ಇರಬೇಕು. ಅದು ಇರ್ಬೇಕಾಗಿತ್ತಂದ್ರ ನಮಗ ಸಂಸ್ಕಾರ ಅಂತಕ್ಕಂಥದ್ದು ಬೇಕು. ಅದಕ್ಕೆ ತಾಯಿ ಹೇಳಿದೆ ನಾನು, ನಮ್ಮ ಸಂಸ್ಕಾರ ಎಲ್ಲಿಂದವ? ಲಿಂಗದಿಂದ ಅಂತ. ಹೌದಾ? ಯಾರೂ ಕೂಡ ಕೈ ಎತ್ತಲಿಲ್ಲ ಯಾರ ಕೊಳ್ಳಾಗ ಲಿಂಗ ಅದಾವ ಅಂದ್ರ. ನಾಳೆಯಿಂದ ಆಗೋಲಕ್ಕ ಸ್ವಲ್ಪ ನಿಮ್ಮ ಗೂಟಕ್ಕಿದ್ದಿದ್ದ ಲಿಂಗ ನೋಡ್ರಿ, ಎಷ್ಟು ವಿಚಾರ ಮಾಡ್ರಿ ನೀವು. ನಾವು ಹೋಗ್ಬೇಕಾದ್ರೆ ಏನಾರ ಒಯ್ತೀವೇನ್ರಿ? ಇಲ್ಲಿಂದ ಬಿಟ್ಟು ಹೋಗ್ಬೇಕಾದ್ರ, ಇಲ್ಲಿಂದ ಅಂದ್ರೆ ಮಠದಿಂದ ಮನೆಗೆ ಹೋಗ್ಬೇಕಂತ ಅಂದ್ರ ಅಲ್ಲ, ಈ ಜಗತ್ತನ್ನ ಬಿಟ್ಟು ಮ್ಯಾಗ ಹೋಗ್ಬೇಕಾದ್ರೆ ಏನಾರ ಒಯ್ತೀವೆ? ಏನೂ ಒಯ್ಲಿಕ್ಕೆ ಸಾಧ್ಯ ಇಲ್ಲ. ಹೌದಾ? ನಿಮ್ಮನ್ನು ಮಣ್ಣು ಮಾಡಾಗ ನಿಮ್ಮ ಜೋಡಿ ಏನಾರ ಕೊಡ್ತಾರ? ಏನೂ ಇಲ್ಲ. ಆದ್ರೆ ವಿಚಾರ ಮಾಡ್ರಿ, ನಿಮ್ಮ ಮಣ್ಣು ಮಾಡಾಗ ನಿಮ್ಮ ಜೋಡಿ ನಾವು ಲಿಂಗಾಯತರು, ನಾವು ಲಿಂಗ ಕಟ್ಕೊಂಡು ಅವ್ರು ಹೇಳ್ಬೋದು, ಏನೂ ಒಯ್ಯಂಗಿಲ್ಲ, ಏನೂ ಒಯ್ಯಂಗಿಲ್ಲ, ಏನೂ ಒಯ್ಯಂಗಿಲ್ಲ ಅನ್ಬೇಡ್ರಪ್ಪ. ನಾವು ಹೋಗ್ಬೇಕಾದ್ರೆ ನಾವು ಒಯ್ತಕ್ಕಂಥದ್ದು ಒಂದು ವಸ್ತು ಅದ, ಏನೈತಿ ಅಂತಂದ್ರ ಪರಮಾತ್ಮ ಆಗಿರ್ತಕ್ಕಂಥ ಲಿಂಗ ಸ್ವರೂಪ. ಆ ಲಿಂಗವನ್ನ ನಾವು ಜೊತೆಗೆ ಇಟ್ಕೊಂಡು ಹೋಗ್ತೀವಿ ಅಂತ ಹೆಮ್ಮೆಯಿಂದ ಹೇಳಬೇಕು. ಅದಕ್ಕೆ ನಮಗೆ ಏನಂತಂದ್ರೆ ಲಿಂಗೈಕ್ಯ ಅಂತಕ್ಕಂಥ ಪದ ಯೂಸ್ ಮಾಡ್ತಾರೆ.
ಏನೋ ಲಿಂಗೈಕ್ಯ ಸತ್ರು ಅನ್ನಂಗಿಲ್ಲ. ಯಾರಿಗೆ ಲಿಂಗೈಕ್ಯ ಅಂದ್ರೆ ಯಾರು ಲಿಂಗ ಕಟ್ಕೊಂಡಿರ್ತಾರ ಅವರು ಹೋದ್ರಂದ್ರ ಲಿಂಗೈಕ್ಯ ಅಂತಾರೆ. ಮತ್ತ ಅಂತ ಲಿಂಗಾನ ತೆಗೆದು ನಾವು ಗೂಟಕ್ಕೆ ಹಾಕಾಕತ್ ಬಿಟ್ಟಿವಿ ಇವತ್ತು. ಎಲ್ಲಾರ ಮನ್ಯಾಗ ನಾವಂತೂ ಪಾದ ಪೂಜೆಗೆ ಹೋದಾಗ ಕರ್ಣ ಪ್ರಸಾದ ಕೊಡ್ಬೇಕಾಗಿತ್ತೇವ, ಲಿಂಗ ಎಲ್ಲ ಐತಿ ಅಂದಾಗ ನಿಂದಿರಿ ಅಜ್ಜಾರ ಗೂಟಕ್ಕೆ ಐತಿ ಹೋಗಿ ತಗೊಂಡ್ಬರ್ತೇನ್ರಿ. ಅದ್ರೊಳಗ ಮತ್ತೆ ಹೆಂಗ್ರಿ ಜಗಲಿಯೊಳಗ 1 2 3 ಏನ್ರಿ, ಇದು ನಮ್ಮ ಅವ್ವಂದು, ಇದು ನಮ್ಮ ಅಪ್ಪಂದು, ಇದು ನಂದ್ರಿ. ಹಿಂಗ ನಾವು ಮನ್ಯಾಗ ನಮ್ಮ ಲಿಂಗ ಜೂತ್ ಹಾಕಿವಿ. ಆದ್ರೆ ವಿಚಾರ ಮಾಡ್ರಿ, ಇವತ್ತು ಏನು ನೀವು ಲಿಂಗ ಗೂಟಕ್ಕೆ ಹಾಕಿರಲ್ಲ, ಮುಂದೆ ಒಂದು ದಿವಸ ನಿಮ್ಮನ್ನು ಗೂಟಕ್ಕೆ ಹಾಕಿದಾಗ ಅದ ಲಿಂಗನ ನೀವು ಕೊಳ್ಳಾಕ ಬರೋದು. ನಿಮ್ಮನ್ನು ಗೂಟಕ್ಕೆ ಬಡಿತಾರಲ್ರಿ, ಎಲ್ಲಾರನು ಬಡಿಯವ್ರ ಗೂಟಕ್ಕೆ. ನೀವು ಗೂಟಕ್ಕೆ ಹೋದಾಗ ಇವತ್ತು ಗೂಟಕ್ಕೆ ಹಾಕಿದ್ದು ನಾಳೆ ನಿಮ್ಮನ್ನು ಗೂಟಕ್ಕೆ ಬಡದಾಗ ಅದ ನಮ್ಮ ಜೊತೆ ಬರ್ತಕ್ಕಂಥದ್ದು. ಅದಕ್ಕೆ ಅದನ್ನ ಯಾರೂ ಬಿಡಬೇಡ್ರಿ ತಾಯಿ. ನೀವು ಪೂಜೆ ಮಾಡ್ಬೇಕಂತನೂ ಇಲ್ಲ. ಇದೊಂದು ನೋಡು, ನೀವು ತಲೆಯಾಗ ತೆಗೆದು ಬಿಡ್ರಿ ಅದನ್ನ. ಏ ಇಲ್ಲಪ್ಪ ಹಾಕೊಂಡ್ರೆ ನಾವು ದಿನನಿತ್ಯ ಪೂಜೆನ ಮಾಡಬೇಕು, ಬೇಡ. ಯಾಕಂದ್ರೆ ರೈತರು ಇರ್ತೀರಿ, ಉದ್ಯಮಿರು ಇರ್ತೀರಿ, ಎಲ್ಲೋ ಹೊಕ್ಕಿರ್ತೀರಿ, ಏನೋ ಕೆಲಸ ಇರ್ತಾವ, ನಮಗೆ ಪೂಜೆ ಮಾಡಕ್ ಆಗಂಗಿಲ್ರಿ, ಬೇಡಪ್ಪ ಪೂಜೆ ಮಾಡಬೇಡ. ಆದ್ರೆ ಅದನ್ನ ಕೊಳ್ಳಾಗಿಂದ ತೆಗ್ಯಾಕ ಹೋಗ್ಬಾರ್ದು. ಒಂದ ನಿಯಮ ಪಾಲಿಸ್ರಿ. ಏನ್ ಮಾಡಬಾರ್ದು? ಕೊಳ್ಳಾಗಿಂದ ಒಮ್ಮೆ ಕಟ್ಕೊಂಡ್ರಿ ಅಂತಂದ್ರ ತೆಗ್ಯಾಕ ಹೋಗ್ಬೇಡ್ರಿ. ಅದು ಒಂದು ಪಾಲಿಸಿ ಬಿಟ್ರೆ ಸಾಕು. ನೀವೇನು ನಮಗತ್ತೆ 3 ಹೊತ್ತು ಪೂಜೆ ಮಾಡೋದು ಬೇಕಾಗಿಲ್ಲ. ಅದಕ್ಕೆ ನಾಳೆಯಿಂದ ಏನ್ ಮಾಡ್ರಿ, ಎಷ್ಟು ಮಂದಿ ಹಾಕೊಂಡ್ ಬರ್ತೀರಿ ನಾಳೆ ಲಿಂಗ? ಕೈ ಎತ್ತಂಗಿಲ್ಲ ನೀವು. ಹಾ, ಗೂಟಕ್ಕಿದ್ದಿದ್ದು ಏನ್ ಮಾಡ್ಬೇಕು? ನಾಳೆಯಿಂದ ಕೊಳ್ಳಾಗ ಬರ್ಬೇಕ್ರಿ.